ಹಲೋ.
ಹೇಳಿ.
ಹಲೋ.
ಹೇಳಿ ಹೇಳಿ.
ಸರ್, ಒಂದು ಇನ್ಫಾರ್ಮೇಶನ್ ಕೇಳಬೇಕಿತ್ತು.
ಹೇಳಿ ಮೇಡಮ್.
ಇದು ಮನೆ ಕಟ್ತಾ ಇದೀವಿ ನಾವು, ಅದು ಪಕ್ಕದ ಮನೆಯವರು ಸ್ವಲ್ಪ ಜಾಗ <laughs> ನಾವೇ ಕಟ್ತಾ ಇರೋದು ಮಾಕ್ಲಿಲಿ ಸರ್.
ಯಾರು ಹೇಳಿದ್ ನಿಮ್ಗೆ ಅಮ್ಮ ಮನೆ ಕಟ್ಟಕ್ಕೆ? ಎಲ್ಲಿ ಕಟ್ತಾ ಇದ್ದೀರಿ? ಯಾಕೆ ಕಟ್ತೀರಮ್ಮ? ಕರೆಂಟ್ ಕೊಡಲ್ಲ, ಏನಿಲ್ಲ.
ಕರೆಂಟ್ ಇಲ್ಲ, ಅದ್ರ ಜೊತೆಗೆ ಇಲ್ಲಿ ಪಕ್ಕದ ಮನೆಯವರು ತುಂಬಾ ಪ್ಲಾಸ್ಟಿಂಗ್ ಮಾಡಕ್ಕೆ ನಾವ್ ಹೆಂಗೋ ಅದು ಇದು ಮಾಡ್ಕೊಂಡ್ ಮಾಡ್ತಾ ಇದೀವಿ, ಅದಕ್ಕೂ ಬಿಡ್ತಾ ಇಲ್ಲ ಸರ್. ಇಲ್ಲಿ ಪಕ್ಕದ ಮನೆಯವ್ರು ತುಂಬಾ ಕಿರಿಕ್ ಮಾಡ್ತಾವ್ರೆ ನಮಗೆ. ಅದಕ್ಕೆ ಏನ್
ಒಂದು ಕಡೆ ಸರ್ಕಾರದ ಕಾಟ, ಇನ್ನೊಂದು ಕಡೆ ಪಕ್ಕದ ಮನೆಯವ್ರ ಕಾಟ.
ಒಂದ್ ಕಡೆ ಅಕ್ಕಪಕ್ಕದವ್ರ ಕಾಟ ಹಂಗಾಗ್ಬಿಟ್ಟಿದೆ ಸರ್ ನಮಗೆ.
ಏನ್ ಕಾಟ ಅಂದ್ರೆ ಏನ್ ಮಾಡ್ತಾ ಇದಾರೆ?
ಅಂದ್ರೆ ಎಲ್ಲ ಪ್ಲಾಸ್ಟಿಂಗ್ ಮಾಡಕ್ ಅವ್ರ ಕಡೆ ಜಾಗದಲ್ಲಿ ನಾವ್ ಬಿಡಲ್ಲ, ನೀವ್ ಎಷ್ಟ್ ಬಿಟ್ಟಿದ್ದೀರಾ, ಗೌರ್ಮೆಂಟ್ ಇಂದ ರೂಲ್ಸ್ ಆಗೈತೆ, 3 ಅಡಿ ಬಿಡ್ಬೇಕಿತ್ತು, ನೀವ್ 1.5 ಅಡಿ ಬಿಟ್ಟಿದ್ದೀರಾ, ನೀವ್ 1.5 ಅಡಿ ಮಾತ್ರ.
ಅವ್ರು ಬಿಟ್ಟಿದಾರಾ?
ಅವ್ರ್ ಬಿಟ್ಟಿಲ್ಲ. ಅವ್ರದ್ದು ಹಿಂದೆ ಮನೆ ಇದೆ, ಮುಂದೆ ಜಾಗ ಇದೆ, ಅವ್ರದ್ದು ಮನೇನು ಇಲ್ಲ ಅಲ್ಲಿ.
ಸರಿ.
ಬರೀ ಸುಮ್ನೆ ಸೀಟ್ ಹಾಕೊಂಡಿದ್ದಾರೆ ಗಾಡಿ ನಿಲ್ಸಕ್ಕೆ ಅಂತ. ಅದಕ್ಕೆ ಗಲೀಜಾಗುತ್ತೆ, ನೀವ್ ನಮ್ ಜಾಗಕ್ಕೆ ಹಾಕ್ಬೇಡಿ, ನಮ್ ಇದಕ್ ಇದ್ ಮಾಡ್ಬೇಡಿ, ನೀವ್ ಎಷ್ಟ್ ಬಿಟ್ಟಿದ್ದೀರಾ ಅಷ್ಟಕ್ಕೆ ಮಾಡ್ಕೊಳ್ಳಿ.
ಪ್ಲಾಸ್ಟಿಕ್ ಕಟ್ಟಿ.
ಹಾ?
ಪ್ಲಾಸ್ಟಿಕ್ ಕಟ್ಟಿ.
ಕಟ್ಟಿದೀವಿ, ಚೀಲ ಕಟ್ಟಕೋರು ಎಲ್ಲ ಅರ್ಧ ಹಾಕ್ತಾರೆ, ಇದಾಕಕೋರು ಎಲ್ಲ ಕಿತ್ತಾಕ್ತಾರೆ. ನೀವ್ ಕ್ಲೀನು ಮಾಡ್ಬೇಡಿ, ಈ ಕಡೆಗ್ ಚೀಲನು ಕಟ್ಬೇಡಿ, ಈ ಕಡೆಗ್ ಬರ್ಲು ಬೇಡಿ ಅಂತ ಎಲ್ಲ ಕಿತ್ ಕಿತ್ ಹಾಕ್ತಾರೆ.
ನೀವೆಷ್ಟು 1.5 ಅಡಿ ಬಿಟ್ಟಿದ್ದೀರಾ?
ನಾವ್ 1.5 ಅಡಿ ಬಿಟ್ಟಿದ್ವಿ, ಒಂದೂವರೆ ಒಂದು ಮುಕ್ಕಾಲ್ ಇದೆ.
ಎಷ್ಟು ಫ್ಲೋರ್ ಕಟ್ಟಿದ್ದೀರಾ ಬಿಲ್ಡಿಂಗು?
ಅದೇ ಕೆಳಗಡೆ ಪಾರ್ಕಿಂಗು ಒಂದ್ ರೂಮ್ ಮಾಡಿದೀವಿ, ಒಂದ್ ಫ್ಲೋರ್, ಸೆಕೆಂಡ್ ಫ್ಲೋರು ಮೇಲೊಂದ್ ಟ್ಯಾಂಕ್ ರೂಮ್ ಮಾಡಿದೀವಿ.
ಏನು ಮಣ್ಣಿನ ಇಟ್ಟಿಗೆನಾ ಅಥವಾ ಕಾಂಕ್ರೀಟ್ ಇಟ್ಟಿಗೆನಾ?
ಇದು ಇದ್ರ ಇಟ್ಕೆ, ಸಿಮೆಂಟ್ ಇಟ್ಕೆ.
ಸಿಮೆಂಟ್.
Hollow block.
ಅವ್ರ ಕಡೆ ಸಿಮೆಂಟ್ ಬೀಳಿದ್ದಂಗೆನೆ ಪ್ಲಾಸ್ಟಿಕ್ ಮಾಡಲ್ವಂತ ನಿಮ್ಮ ಮೇಸ್ತ್ರಿ?
ಅಲ್ಲ, ಅವ್ರ ಕಡೆ ಸಿಮೆಂಟ್ ಬೀಳಕ್ಕೆ ಹೋಗಲ್ಲ, ಜಾಗ ಐತೆ ನಮಿಗಲ್ಲ. ಹಿಂದೆ ಅವ್ರದ್ದು ಇದ್ರದ್ದು ಜಾಗನೇ 5 ಅಡಿ ಐತೆ, ನಮ್ದಲ್ದೇನೆ ಅವ್ರದ್ದು, ಅದು ಯಾರ್ದೋ ಗೊತ್ತಿಲ್ಲ ಒಟ್ಟು. ಅದು ಇವ್ರೆಲ್ಲ ಮುಂಚೆ ಇದ್ದವ್ರೆಲ್ಲ ಈ ಕಡೆದೇನೆ ಯಪ್ಪ ಕಿರಿಕ್ ಮಾಡಿ ಮಾಡಿ ಕಟ್ತಂಗ್ ಬಿಟ್ಟಿದಾರೆ ಅಂತ. ಆದ್ರೆ ಅದು ಯಾರ್ದಾರ ಆಗ್ಲಿ, ನಾವೇನ್ ಅದೇನ್ ಎತ್ಕೊಂಡ್ ಹೋಗಲ್ವಲ್ಲ, ಸಾರ್ವೆ ಹಾಕೊಂತಿ 3 ದಿನದಲ್ಲಿ ಮುಗಿಸ್ತಾರೆ. ಹಿಂದೆ ಒಂದೇ ಗೋಡೆ ಇರೋದು, ಒಂದ್ ಏಕಾದ್ 3 ದಿನದಲ್ಲಿ ಮುಗಿಸ್ಕೊಂತಾರೆ. ನಾವು ರಿಕ್ವೆಸ್ಟ್ ಮಾಡೆಲ್ಲ ಕೇಳ್ಕೊಂಡು, ಈ ತರ ಬರೀ 3 ದಿನಕ್ಕಲ್ವಾ ಸರ್, ನಾವ್ ಹೆಂಗೋ ಮಾಡ್ಕೊಂತೀವಿ, ಬಿಟ್ಕೊಡಿ ಸ್ವಲ್ಪ ಅಂತ. ಅವ್ರ ಏನಂದ್ರುನು ಬಿಡಕ್ಕೆ ರೆಡಿ ಇಲ್ಲ, ಹಾಕಂಗಿಲ್ಲ. ಆ 3 ವರ್ಷ ಅವ್ರ ಮನೆ ಹಿಂಗೆ ಕಾರ್ ಹೋಗಕ್ಕೆ ಅವ್ರಿಗೆ ಆ ಕಡೆಯಿಂದ ರೋಡ್ ಇದೆ ಅಂದ್ರು, ನಮ್ ಜಾಗದಲ್ಲೇ ಓಡಾಡ್ತಿದ್ರು. ಈಗ ಸಡನ್ ಆಗಿ ಮನೆ ಕಟ್ಬಿಟ್ವಲ್ಲ, ಅವ್ರಿಗೆ ಯಾಕಡೆನೂ ಕಾರ್ ತಗೊಂಡ್ ಹೋಗಕ್ ಆಯ್ತಾ ಇಲ್ಲ ಅವ್ರ ಮನೆಗೆ. ಅವ್ರು ಗೋಡೆ ಹೊಡ್ದಾಕ್ಬೇಕು ಇವಾಗ ಏನಾರ ಗೋಡೆ ಕಾರ್ ತಗೊಂಡ್ ಹೋಗ್ಬೇಕು ಅಂದ್ರೆ. ಕರೆಕ್ಟ್ ಆಗಿ ನಾವ್ ಮನೆ ಕಟ್ಟಿರೋ ಜಾಗದಲ್ಲೇ ಅವ್ರು ಓಡಾಡ್ತಿದ್ರು ನಮ್ ಸೈಟ್ ಅಲ್ಲೇನೆ 3 ವರ್ಷದಿಂದ. ಇವಾಗ ಅದ್ ಇಲ್ವಲ್ಲ ಅನ್ನೋ ಕೋಪಕ್ಕೋ ಏನಕ್ಕೋ ಗೊತ್ತಿಲ್ಲ, ನಾವ್ ಬಿಡಲ್ಲ ಬಿಡಲ್ಲ ಅಂತ ಕೂತ್ಕೊಂಡ್ಬಿಟ್ಟಿದ್ದಾರೆ. ನಾವ್ ಹಂಗೂ ಕೇಳಿದೀವಿ, ಇದು ಜಾಗ ನಿಮ್ದ, ತಗೊಳಕ್ ಮುಂಚೆ ನಿಮ್ಗ್ ರೋಡ್ ಐತಾ, ನಾವ್ ಮನೆ ಕಟ್ತೀವಿ ಎಲ್ಲಾ ಕೇಳಿದೀವಿ. ನಮ್ಗೆ ಈ ಕಡೆ ರೋಡ್ ಐತೆ, ನೀವ್ ಕಟ್ಕೊಳ್ಳಿ, ನಮ್ಗೇನಿಲ್ಲ ಹಂಗೆ ಹಿಂಗೆ ಅಂದ್ಬಿಟ್ಟು ಇವಾಗ ಈ ತರ ಹೇಳ್ತಾರೆ. ಏನಂತ ನಂಗ್ ಏನ್ ಮಾಡೋದು, ಫುಲ್ ಮನೆ ಎಲ್ಲ ಹಿಂದೆ ಮುಂದೆ ಒಳಗಡೆ ಎಲ್ಲಾ ಆಗಿದೆ, ಅದೊಂದ್ ಸೈಡ್ ಮಾತ್ರ ಬ್ಯಾಲೆನ್ಸ್ ಇದೆ.
ಅದಕ್ಕೆ ಇವಾಗ ಯಾವ ತರ ಒಂದ್ ಏನಾದ್ರು ಐಡಿಯಾ ಕೊಡ್ತೀರೇನೋ.
ಇಲ್ಲ, ಪಂಚಾಯತಿ ಅವ್ರಿಗೆ ಹೋಗಿ ಕಂಪ್ಲೇಂಟ್ ಕೊಡಿ, ನೋಡಿ ಈ ತರ ನಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ.
ಹಾ.
ಇವಾಗ ಅವ್ರು ಏನ್ ಮಾಡ್ತಾ ಇದಾರೆ ನಿಮಗೆ?
ಅದೇ ಸಾರ್ವೆ ಹಾಕೊಳಕ್ ಹೋದ್ರೆ ಕೆಟ್ಟ ಕೆಟ್ಟ ಮಾತಲ್ಲಿ ಅವ್ರು ಕೆಲ್ಸದವ್ರನ್ನ ಇದ್ ಮಾಡ್ತಾ ಇದಾರೆ, ಬೈತಾ ಇದಾರೆ. ನಾವ್ ಹೋಗ್ ಕೇಳಕ್ ಹೋದ್ರೆ ನೀ ಹಾಕಂಗಿಲ್ಲಮ್ಮ, ನೀನ್ ಎಷ್ಟ್ ಜಾಗ ಬಿಟ್ಟಿದ್ಯಾ ಅಷ್ಟಕ್ ಮಾತ್ರ ಹಾಕಿಸ್ಕೊಂಡ್ ಮಾಡಿಸ್ಕೊ ಅಂತ ಹೇಳ್ತಾ ಇದಾರೆ.
ಏನ್ ಎಷ್ಟು ಜಾಗ ಬಿಟ್ಟಿದ್ಯಾ ಅಷ್ಟಕ್ಕೆ ಯಾಕಡೆ ನೀವ್ ಯಾಕೆ ಇನ್ನು ಮುಂದಕ್ಕೆ ಹೋಗ್ತೀರಿ?
ನಿನ್ನೆ ಅಂದ್ರೆ 1.5 ಅಡಿಲಿ ಹಾಕಕ್ ಆಗಲ್ವಲ್ಲ.
ಇವಾಗ ನಿಮ್ಮ ಮೇಸ್ತ್ರಿಗೆ ಹೇಳಿ, ಪರಿಸ್ಥಿತಿ ಹಿಂಗಿದೆಪ್ಪ, ಇದ್ರಲ್ಲಿ ಏನು ಮಾಡಬಹುದು ಆ ತರ ಮಾಡ್ಕೊಡು ಅಂತ ಹೇಳ್ಬಿಟ್ಟು ನೀವು ಮೇಸ್ತ್ರಿಗೆ ಹೇಳಿ, ಸರಿನಾ?
ಹಾ. ಹ್ಮ್.
ಇವಾಗ ನೀವು ಅಕ್ಕಪಕ್ಕದಲ್ಲಿರೋರ ಹತ್ರ ದ್ವೇಷ ವೈಷಮ್ಯಗಳು ಕಟ್ಕೊಳ್ಳೋದಕ್ಕಿಂತ ಇರೋದ್ರಲ್ಲಿ
ಹೌದಾ? ಹಾ. ಅದೇ ದೇಶನೇ ತಾನೇ ಅವ್ನ್ ಇನ್ನೇನ್ ಅವ್ರು ನಾ.
ಅಲ್ಲಲ್ಲ ನೋಡಿ, ಇವಾಗ ಅವರು ಮೂರ್ಖರು ಅಂತ ನೀವು ಮೂರ್ಖರಾಗ್ಬಿಡಿ, ಆಯ್ತಾ?
ಹೌದೌದು.
ಇವತ್ತು ನೀವು ಅಲ್ಲಿ ಬಾಳೆ ಬದುಕಬೇಕಾದಂತ ಜಾಗ ಅದು.
ಹೌದು.
ನೀವು, ನಿಮ್ಮ ಮಕ್ಕಳು, ನಿಮ್ಮ ಮೊಮ್ಮಕ್ಕಳು ಇರ್ಬೇಕಲ್ಲಿ.
ನಿಜ ನಿಜ, ಹೌದೌದು.
ಈ ದ್ವೇಷ ವೈಷಮ್ಯಗಳು ಇವಾಗ ನೀವೇನೋ ಬೆಂಡಾಗ್ಬಿಡಿ ಅವ್ರಿಗೆ ಎದ್ರಕಳಿ ಅಂತೆಲ್ಲ ಹೇಳ್ತಾ ಇರೋದು.
ಗೊತ್ತಾಯ್ತು ಗೊತ್ತಾಯ್ತು, ಹೌದು.
ಮನಃಶಾಂತಿಯಿಂದ ಬದುಕ್ಬೇಕು. ನಾಳೆ ದಿನ ನೀವು ಅಲ್ಲಿ ಬೋರ್ಡಾಡ್ತಿರ್ತೀರಾ, ಬೈಯೋದು, ನೀವು ಅವ್ರನ್ನ ಬೈಯೋದು, ಇದು ಯಾಕ್ ಬೇಕು ಅಂತ ನನ್ ಭಾವನೆ.
ಹೌದು. ಗೊತ್ತಾಯ್ತು. ನಾವು ಅದಕ್ಕೋಸ್ಕರನೇ ಹೋಗಿ ಎಲ್ಲಾ ನಾವ್ 3 ದಿನ ನಿಮ್ದ್ ಏನೇ ಗಲೀಜಾದ್ರು ತೊಳ್ಕೊಡ್ತೀವಿ, ಟೈಲ್ಸ್ ಹೊಡ್ದೋದ್ರು ಅಕಸ್ಮಾತ್ ಅದೇನಾರು ಸ್ಕ್ರಾಚ್ ಆದ್ರು ಹೊಸದೇ ಹಾಕಿಸ್ಕೊಡ್ತೀನಿ, ಕಲೆ ಆದ್ರೆ ಪೇಂಟ್ ಹೊಡ್ಸ್, ಎಲ್ಲಾ ತರ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾಯ್ತು ಅವ್ರಿಗೆ.
ಹ್ಮ್.
ಏನು ಒಂಚೂರ್ ನಿಮ್ಗ್ ಇದಾಗ್ದಂಗ್ ನಾವ್ ಮಾಡ್ಕೊಡ್ತೀವಿ ಅಂತ, ನೀವು ಮಾಡ್ಕೊಡ್ಲು ಬೇಡಿ, ನಮ್ ಕಡಿಕೆ ಹಾಕ್ಲು ಬೇಡಿ ಅಂತ ಕಿತ್ ಕಿತ್ ಹಾಕ್ತಾ ಇದ್ದಾರೆ.
ಹ್ಮ್. ಇಲ್ಲ, ಆಯ್ತು. ನಿಮ್ಮ
ಆಮೇಲೆ ಟಾರ್ಪಲ್ ಕಟ್ಟಿದ್ರೆ ಆ ಟಾರ್ಪಲ್ನೇ ಕಿತ್ತಾಕ್ತಾರೆ, ಚೀಲ ಹಾಸಿದ್ರೆ ಚೀಲನೇ ತೆಗ್ದಾಕ್ತಾರೆ.
ಇಲ್ಲ, ಇಲ್ಲಿ ಇಲ್ಲಿ ನಿಮ್ಮ
ಈಗ ಒಲೆ ಆಯ್ತು ನಮ್ ಜಾಗದಲ್ಲಾದ್ರೂನು ಮಾಡ್ಕೊಳ್ಳೋಣ ಅಂತ ಆ ಕಡೆಗ್ ಆದಂಗ್ ಸ್ವಲ್ಪ ಟಾರ್ಪಲ್ ಸಿಮೆಂಟ್ ಬೀಳ್ದಂಗ್ ಕಟ್ರೆ ಅದ್ನು ಕಿತ್ತಾಕ್ತವ್ರಲ್ಲ.
ಅಲ್ಲ ಅಲ್ಲ, ಅದಕ್ಕಿಂತ ಅಧಿಕಾರ ಅವ್ರಿಗಿಲ್ಲ. ನೀವು ಅವ್ರ ಜಾಗದಲ್ಲಿ ಹೋದ್ರೆ ಮಾತ್ರನೇ, ಇಲ್ಲ ಅಂದ್ರೆ ಹೋಗಿ ನಿಮ್ಮ ಪಂಚಾಯತಿ ಅವ್ರಿಗೆ ಕಂಪ್ಲೇಂಟ್ ಮಾಡಿ, ಸ್ವಾಮಿ ಹಿಂಗಿದೆ ನನ್ನ ಜಾಗದಲ್ಲಿ ನಾವು ಕಟ್ಟಿ, ಎಷ್ಟು ನಿಮ್ಮ ಜಾಗ ಎಷ್ಟದು?
ಹಾ. ಹಾ. ಅದು 40ಕ್ಕೆ 15.
600 ಸ್ಕ್ವೇರ್ ಫೀಟು.
ಹೌದು.
ಅದರಲ್ಲೂ 3 ಅಡಿ ಜಾಗ ಬಿಡ್ಬೇಕಂತ ಅವನಿಗೆ.
ಹಾ.
ಅವ್ನು ಮಾತ್ರ ಬಿಡಲ್ಲ, ಅವ್ನು ಎಷ್ಟೈತು ಅಷ್ಟು ಕಟ್ಕೊತಾನೆ. ನೀವು
ಈಗ ಅವ್ರದ್ದು 1.5 ಅಡಿ ನಮ್ದು 1.5 ಅಡಿ ಅಂದ್ರೆ 3 ಅಡಿಲ್ ಮಾಡ್ಕೊಂಬೋದಲ್ಲ. ಈಗ ಅವ್ರು ಕಟ್ಟಿರುವಾಗ ನಾವೂನು ಇದ್ ಮಾಡ್ತೀವಲ್ವಾ, ಅದನ್ನೇ ನಾನ್ ಹೇಳ್ತಾ ಇದ್ದೀನಿ.
ಹ್ಮ್.
ಅದಕ್ಕೆ ಅವ್ರ ಜಾಗ ಜಾಸ್ತಿ ಇದೆ, ಅವ್ರು ಇಲ್ಲಿಯವ್ರೆ ಅಂತೆ, ಅದು ಆ ಕಡೆ ಎಲ್ಲ ಅವ್ರದೇ ಜಾಗ ಅಂತೆ, ಆದ್ರೂ ಸೋಲ್ತಾ ಇಲ್ಲ ಅಯ್ಯಪ್ಪ.
ಇಲ್ಲ
ಕೇಳ್ಕೊಂಡು ರಿಕ್ವೆಸ್ಟ್ ಮಾಡ್ಕೊಂಡ್ರುನು ಅವ್ರು ಕೇಳ್ತಾ ಇಲ್ಲ.
ಇಲ್ಲ, ನಿಮ್ಮ ಮೇಸ್ತ್ರಿಗೆ ಹೇಳಿ, ಆಮೇಲೆ ನಿಮ್ಮ ಸಂಬಂಧಪಟ್ಟಂತ ಮಾಕ್ಲಿ ಪಂಚಾಯತಿಗೆ ಒಂದು ಲೆಟರ್ ಬರೆದು ಕೊಡಿ, ಸ್ವಾಮಿ ಹಿಂಗೆ ಆಗ್ತದೆ, ದಯವಿಟ್ಟು ಇದಕ್ಕೆ ಅನುಕೂಲ ಮಾಡಿಕೊಡಿ, ಈ ಥರ ನಮ್ದು 600 ಅಡಿಗಳ ಜಾಗ ಇದೆ, ಈ ಜಾಗಕ್ಕೆ ಒಂದು ಸ್ವಲ್ಪ ಬಂದು ಪಕ್ಕದ ಮನೆಯವರು ಈ ಥರ ಅಬ್ಜೆಕ್ಷನ್ ಮಾಡ್ತಾ ಇದ್ದಾರೆ, ನಾವು
ಹಾ. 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 ಹ್ಮ್. ಹ್ಮ್. ನಮ್ಗೆ ಏನ್ ಕೊಡೋದೊಂದು ನಾವು ನೀವ್ ಹೇಳ್ದಂಗ್ ದೊಡ್ಡ ವಿಷಯ ಆಗಿರ್ಲಿಲ್ಲ. ಇವಾಗ ಇಷ್ಟು ಮನೆ ಕಟ್ಬಾರ್ದು ಅಂತ ಬೇರೆ ರೂಲ್ಸ್, ಕರೆಂಟ್ ಬೇರೆ ಇಲ್ಲ, ಇದು ರಿಸ್ಕ್. ಮೇಲ್ಗಡೆ ಒಂದ್ ರೂಮ್ ಕಟ್ಟಿದ್ದೆ, ಅದೊಂದಕ್ಕೀಗ ಕೊಡಲ್ಲ ಅಂತ ಕೂತಿದ್ದಾರೆ ಟ್ಯಾಂಕ್ ರೂಮು. ಒಂದೊಂದಾಗಿಲ್ಲ ನಮಗೆ. ಇಷ್ಟೊತ್ತಿ ನಾವು ಓದ್ತಿ 2 ತಿಂಗಳಲ್ಲೇ ಗುರುಪ್ರವೇಶ ಮಾಡ್ಕೊಂಡ್ ಹೋಗ್ಬೇಕಿತ್ತು ಮನೆಗೆ. ಅಲ್ಲೇ 8 ತಿಂಗ್ಳಾಯ್ತು, 8-9 ತಿಂಗ್ಳು ಮನೆ ಸ್ಟಾರ್ಟ್ ಮಾಡಿ.
ಹ್ಮ್.
ನಾನು ಪೂಜೆ ಮಾಡಿ ಮನೆ ಇದ್ ಮಾಡಿ ಎಲ್ಲ ಕೊಟ್ಟು ಮನೆ ಕೆಲ್ಸಕ್ಕೆಲ್ಲ ಲೋನ್ ಎಲ್ಲ ತಗೊಂಡು ಕೈಗೆ ದುಡ್ಡು ಬರ್ಲಿ ಅಂತ ಕರೆಕ್ಟ್ ಆಗಿ ನಾವು ಪಾಯ ತೆಗಿಯೋ ದಿನಾನೇ ಪಾಯ ತೆಗ್ದ್ ಬಿಟ್ಟಿದೀವಿ, ಕರೆಂಟ್ ಸ್ಟಾಪ್ ಅಂತ ಕರೆಂಟ್ ಕೊಡ್ತಾ ಇಲ್ಲ. ಪಂಚಾಯತಿಗೆ ಹೋಗಿ ಒಂದ್ ಫಾರ್ಮ್ ಇಸ್ಕೊಂಬಂದು ಆ ಫಾರ್ಮ್ಗೆ ಆಗಲ್ಲ, OC EC ಬೇಕು ಅಂದ್ಬಿಟ್ಟು ಆ ಕೊಟ್ಟಿದ್ನು ವಾಪಸ್ ಇಸ್ಕೊಂಡ್ಬಿಟ್ರು, ಅದಾಗಲ್ಲ ಅಂತ.
ಹ್ಮ್.
ಟೆಂಪ್ರವರಿನೂ ಕೊಟ್ಟಿಲ್ಲ ನಮ್ಗೆ. ಆದ್ರೂ ನಾವು ಜನ್ರೇಟ್ ಹಂಗೆ ಹಿಂಗ ಹೆಂಗೋ ಮಾಡಿ ಕಟ್ಕೊಂತ ಇದೀವಿ. ನಮ್ಮ ಮನೆ ಹತ್ರ ಕಂಬನೂ ಇಲ್ಲ, ಒಂದು ಕಂಬನೂ ನಾವೇ ಹಾಕಿಸ್ಕೊಬೇಕದು ಸಪ್ರೇಟ್ ಇದೆ ಹೊಲದ್ ತರ ಇಲ್ಲಿ.
ಹ್ಮ್.
ಇನ್ನ ಗ್ರಾಮ ಪಂಚಾಯತಿ ಬೇರೆ. ಆದ್ರೂನು ನಾವ್ ಹೆಂಗೋ ಮಾಡ್ಕೊಂಡ್ ಇದ್ ಮಾಡ್ತಾ ಇದೀವಿ. ನೀರ್ ಒಡಸ್ಕೊಂಡಿ ಕರೆಂಟ್ ಹೆಂಗೋ ಜನ್ರೇಟು ಹಂಗಂಗೋ ಅಡ್ಜಸ್ಟ್ ಮಾಡ್ಕೊಂಡ್ ಮಾಡ್ತಾ ಇದೀವಿ.
ಹ್ಮ್.
ನಮ್ಮ ಇವ್ರುಗಳ್ ನೋಡಿದ್ರೆ ಈ ತರ ಮಾಡ್ತಾ ಇದಾರೆ. ಏನ್ ಮಾಡ ಮಾತೆತ್ತಿದ್ರೆ ಒಂದೊಂದ್ಸರಿ ಏನಾದ್ರ ಪಕ್ಕದ ಮನೆ ನಮ್ ಚಿಕ್ಕಪ್ಪ ಅವ್ರು ಇದಾರೆ, ಅವ್ರೊಂಚೂರು ಏನಾರ ಕೊಟ್ರೆ ಸಾಕು ಎಮರ್ಜೆನ್ಸಿಗೆ ಚೆಕ್ ಮಾಡಕ್ಕೆ ಅದಕ್ಕೆ ಅವ್ರಿಗೂ ಹೇಳಿ ಕಂಪ್ಲೇಂಟ್ ಕೊಡ್ತೀನಿ ಅಂತ ಎದುರಿಸ್ತಾರೆ. ಎಷ್ಟು ಹಿಂಸೆ ಕೊಡ್ತಾ ಇದಾರೆ ಅಂದ್ರೆ ಮನೆನೇ ಬೇಡ ಅಂತ ಮಾರ್ಕೊಂಡ್ ಹೋಗ್ಬಿಡೋಣ ಅಂದ್ರೆ ಯಾರು ತಗೋತಾನೂ ಇಲ್ಲ.
ಹ್ಮ್.
ಅವ್ರಿಗೂ ಕೇಳಿದೀವಿ ಅವಾಗ್ಲೇ, ನೀ ಸೈಟ್ ಬೇಕಂದ್ರೆ ತಗೊಂಬಿಡಿ, ಬೇಕಾ ನಾವ್ ಬೇರೆ ಕಡೆ ತಗೊಂತೀವಿ, ನಿಮ್ಗೆ ಓಡಾಡಕ್ ಏನಾರ ಅನುಕೂಲ ಆಗುತ್ತೆ ಅಂತ. ಅವ್ರು ಬೇಡ ಅಂದ್ರ ಅವಾಗ.
ಹ್ಮ್.
ಇವಾಗ ಈ ತರ ಮಾಡ್ತಾರೆ, ಏನ್ ಮಾಡೋದಂತ ಗೊತ್ತಾಗ್ತಾ ಇಲ್ಲ ಸರ್.
ಇಲ್ಲಮ್ಮ, ಇವಾಗ ನೀವು ಒಂದು ಕೆಲಸ ಮಾಡಿ, ನೀವು ಮೇಸ್ತ್ರಿಗೆ ಹೇಳಿ ಏನು ಮಾಡೋಕ್ಕಾಗುತ್ತೋ, ಏನು ಸ್ಪೆಷಲ್ ಐಡಿಯಾ ಮಾಡಿ ಅದಕ್ಕೆ ಪ್ಲಾಸ್ಟಿಂಗ್ ಮಾಡೋಕ್ಕಾಗುತ್ತೋ ದಯವಿಟ್ಟು ಮಾಡಕ್ಕೆ ಹೇಳಿ ಅವ್ರಿಗೆ.
ಹ. ಹ್ಮ್. ಅದೇನೋ ಪಟ್ಟಿ ತರ ಮಾಡ್ತಾರೆ, ಏನು ಆಗಲ್ವಾ ಸರ್ ಅದು? ಸಿಮೆಂಟ್ ಇಲ್ದೆ ಪಟ್ಟಿಲೇ ಮಾಡ್ತಾರೆ ಅಂತಾರಲ್ಲ.
ಮಾಡ್ಬೋದಮ್ಮ, ಮಾಡ್ಬೋದು. ಇವತ್ತೇನು ಟೆಕ್ನಾಲಜಿ ತುಂಬ ಇದೆ.
ಹಾ.
ನಿಮಗೆ ನೀರು, ಮಳೆ ನೀರು ಒಳಗಡೆ ಬರ್ಲಿದ್ದಂಗೆ ಏನು ಮಾಡೋಕ್ಕಾಗುತ್ತೋ ನಿಮ್ಮ ಮೇಸ್ತ್ರಿಗೆ ಕೇಳಿ, ಚೆನ್ನಾಗಿ ಗೊತ್ತಿರುತ್ತೆ ಅವ್ರಿಗೆ ಸಿವಿಲ್ ಬಗ್ಗೆ, ಇದೇನು ಪ್ಲಾಸ್ಟಿಂಗ್ ಮಾಡೋದ್ರ ಬಗ್ಗೆ.
ಹ್ಮ್. ಹ್ಮ್.
ಅವ್ರು ನಿಮ್ಗೆ ಏನೋ ಒಂದು ಪರಿಹಾರ ಕೊಡ್ತಾರೆ.
ಓಕೆ.
ನೀವು ಅವ್ರ ಹತ್ರನೇ ಮಾತಾಡಿ ಅದನ್ನ ಏನಿದೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆಮೇಲೆ ಪಂಚಾಯತಿಯವ್ರಿಗೂ ಒಂದು ಗಮನಕ್ಕೆ ತನ್ನಿ.
ತಂತೀನಿ.
ಓಕೆನಾ? ಇವಾಗ ನಾವು ಯಾರೇ ಮಾತಾಡಿದ್ರು ನಿನ್ಗೆ ಯಾಕೆ ಬೇಕಪ್ಪ ಅಂದರೆ ಯಾರಿಗೂ ಅಧಿಕಾರ ಇರಲ್ಲ.
ಹೌದೌದು.
ಹಂಗಾಗಿ ಹೆಚ್ಚು ಖಂಡಿತ ಖಂಡಿತ, ಅಲ್ಲಲ್ಲ, ಖಂಡಿತ ಖಂಡಿತ ನಿಮ್ಮ ಸಿಚುವೇಶನ್ ಅರ್ಥ ಆಯ್ತಮ್ಮ.
ಅಲ್ಲ, ನಾನು ನೀವ್ ಮಾತಾಡಿ ಅನ್ಲಿಲ್ಲ, ಒಂದು ಸಜೆಷನ್ ಕೇಳಕ್ಕೋಸ್ಕರ ಈ ತರ ಇದೆಯಲ್ಲ, ಕ್ರಿಟಿಕಲ್ ಇದೆಯಲ್ಲ, ಏನಾದ್ರು ಬೇರೆ ತರ ಸಜೆಷನ್ ಇದೆಯಾ ಅದಕ್ಕೆ ಅಂತ ಅಷ್ಟೇ.
ನಾನೇನು ಹೇಳ್ತಾ ಇದ್ದೀನಿ, ಅಕಸ್ಮಾತ್ ನಾವೇ ಒಂದು ಮಾತಾಡೋಣ, ಇರಲಿ ಸರ್ ನೋಡಿ ಪಾಪ ಬಡವರು ಅಂತ ಏನೋ ಒಂದು ಹೇಳಕ್ ಹೋದಾಗ, ಇವಾಗ ನಿಮಗೆ ಅಲ್ಲಿ ಇರೋರಿಗೆ ಸ್ಪಂದಿಸ್ತಾ ಇಲ್ಲ ಅಂದಾಗ ಯಾರಿಗೆ ಸ್ಪಂದಿಸ್ತಾರೆ ಅವರು ಅನ್ನೋದು ಮುಖ್ಯ.
ಹೌದು. ಹೌದೌದು, ನಿಜ ನಿಜ, ಸ್ಪಂದಿಸಲ್ಲ, ಹೌದು.
ಆಮೇಲೆ ಲೋಕಲ್ ಆಗಿರ್ತಾರೆ, ಅವ್ರದ್ದೇ ಪ್ರಾಪರ್ಟಿಗಳು ಇರ್ತವೆ, ಇನ್ನೊಂದು ಮತ್ತೊಂದು ಜಮೀನುಗಳು ಇರ್ತವೆ, ಹಂಗಾಗಿ ಅವ್ರದ್ದು ನಡೀತಾ ಇರ್ತದೆ.
ಹೌದು.
ಹಂಗಾಗಿ ಹಂಗೆ ಆಡ್ತಾರೆ.
ಸತ್ಯ.
ದಯವಿಟ್ಟು ಆದಷ್ಟು ನಿಮ್ಮ ಮೇಸ್ತ್ರಿಗೆ ಒಂದಿಷ್ಟು
ಹ್ಮ್.
ಎಷ್ಟು ಕಮ್ಮಿ ಜಾಗದಲ್ಲಿ ಮಾಡ್ಕೊಡೋಕ್ಕಾಗುತ್ತೋ ಅಷ್ಟು ಕಮ್ಮಿ ಜಾಗದಲ್ಲಿ ಮಾಡ್ಕೊಡೋದಕ್ಕೆ ಒಂದು ರಿಕ್ವೆಸ್ಟ್ ಮಾಡ್ಕೊಂಡು ಮಾಡಿಸ್ಕೊಳ್ರಮ್ಮ, ಅದೇ ಒಳ್ಳೇದು.
ಹ್ಮ್. ಹೌದಾ?
ಹಾಂ, ಆಗ್ಲಿಮ್ಮ, ನಿಮಗೆಲ್ಲ ಬೇಗ ಕರೆಂಟ್ ಸಿಗಲಿ, ಆಮೇಲೆ ನಿಮ್ಮ ಪ್ರಾಬ್ಲಮ್ ಕ್ಲಿಯರ್ ಆಗಲಿ.
Okay sir, okay. ಕರೆಂಟ್ ಒಂದು ಯಾವಾಗ ಸಿಗುತ್ತೆ ಸರ್ ಅದು?
ಹ್ಞೂ.
ಕರೆಂಟು
ಕರೆಂಟ್ ಕೊಡ್ತಾರಮ್ಮ ಅವರು, ಇನ್ನೂ ಪಾಪ ಬಿಜಿ ಇದ್ದಾರೆ ಮಂತ್ರಿಗಳೆಲ್ಲ.
ಒಟ್ಟು ಕೊಟ್ಟೆ ಕೊಡ್ತಾರಾ?
ಖಂಡಿತವಾಗ್ಲೂ ಕೊಡಬೇಕಮ್ಮ, ಅದು ಯಾರಪ್ಪನ ಗಂಟು ಅಲ್ಲ, ಖಂಡಿತವಾಗ್ಲೂ ಕೊಡಬೇಕು.
ಹ್ಮ್, okay sir, thank you sir, okay.
ಕೊಡ್ತಾರಮ್ಮ, ಇವತ್ತಿಲ್ಲ ನಾಳೆ ಕೊಡ್ತಾರೆ.
Okay okay sir, ಸ್ಪಂದಿಸಿದ್ಕೆ thank you ಹೇಳಿದ್ದಕ್ಕೆ.
ಆಗ್ಲಿಮ್ಮ, ಒಳ್ಳೇದಾಗ್ಲಿಮ್ಮ, ಒಳ್ಳೇದಾಗ್ಲಿಮ್ಮ, ಒಳ್ಳೇದಾಗಲಿ.
Okay okay, thank you sir.
okay.
Nimma Vaani, ಇದು ಕನ್ನಡಿಗನ ಧ್ವನಿ.